ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘ ಹಲವು ವರ್ಷಗಳಿಂದ ಖಾಸಗಿ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸ್ವಂತ ಕಟ್ಟಡ ಹೊಂದುವ ಉದ್ದೇಶದಿಂದ ನೂತನ ಅಧ್ಯಕ್ಷರಾದ ವಿಜಯಕುಮಾರ್ ಹಾಗೂ ನಿರ್ದೇಶಕರ ತೀರ್ಮಾನದಂತೆ ಒಂದು ನಿವೇಶನ ಕೊಳ್ಳಲು ಈ ಸಂಬಂಧ ಇಂದು ನಡೆದ ಸದಸ್ಯರ ಸಭೆಯಲ್ಲಿ ಒಕ್ಕರಲು ತೀರ್ಮಾನದಂತೆ ನಿವೇಶನ ಕೊಳ್ಳಲು ಸರ್ವ ಸದಸ್ಯರು ಅನುಮತಿ ನೀಡಿದರು. ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹನ್ನೊಂದನೇ ವರ್ಷದ ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ನಾಗಮಂಗಲ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಆಯೋಜನೆ ಮಾಡಲಾಗಿತ್ತು. ವೇದಿಕೆ ಕಾರ್ಯಕ್ರಮವನ್ನು ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನೂತನ ಅಧ್ಯಕ್ಷರಾದ ವಿಜಯಕುಮಾರ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಪಿಗ್ಮಿ ಡೆಪಾಸಿಟ್ ಸಂಬಂಧಿಸಿದಂತೆ ಹೆಚ್ಚಿನ ಬಡ್ಡಿ ಕೊಡುವಂತೆ ಸದಸ್ಯರ ಒತ್ತಾಯವನ್ನು ಚರ್ಚೆ ಮಾಡಲಾಯಿತು. ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘದ ಹಿರಿಯ ಸಂಘದ ಸದಸ್ಯರಿಗೆ ಸನ್ಮಾನಿಸಲು ತೀರ್ಮಾನ ಮಾಡಲಾಯಿತು. ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘದ ಸಂಸ್ಥಾಪಕ ಬೆಟ್ಟೇಗೌಡರವರ ನೆನಪಿನಾರ್ಥವಾಗಿ ಕಾರ್ಯಕ್ರಮಗಳನ್ನು ಆಯೋಜಿಸುವಂತೆ ಸೂಚನೆ ನೀಡಲಾಯಿತು.
ನಾವು ಸಹಕರಿಸುತ್ತೇವೆ ಅಂತ ಹೇಳಿ ಈ ಎಲ್ಲ ಒಂದು ಮೀಟಿಂಗನ್ನು ಮುಗಿಸ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರಗಳು.
ಸಭೆಯಲ್ಲಿ ನಾವು ಅವ್ರನ್ನ ಸ್ಮರಿಸಬೇಕಾಗಿತ್ತು, ಸ್ಮರಿಸಿದ್ದೀವಿ. ಅವ್ರನ್ನ ಸ್ಮರಿಸ್ತಾನೆ ನಾವೇನು ಬಿಟ್ಟಿಲ್ಲ. ಆದರೂ ಕೂಡ ಅವರ ಭಾವಚಿತ್ರವನ್ನು ಮುಂದೆ ಇಟ್ಟು ಅವ್ರನ್ನ ಇದು ಮಾಡಿ ಅಂತ ಹೇಳ್ಬಿಟ್ಟು ಅನಾವರಣ ಮಾಡಿಕೊಂಡು ಕಾರ್ಯಕ್ರಮ ನಡೆಸಿ ಅಂತ ಹೇಳ್ತಾ ಇದ್ದೀರಾ. ತಮ್ಮ ಮನವಿಯನ್ನು ಮುಂದಿನ ವರ್ಷ ನಾವು ಪಾಲಿಸ್ತೀವಿ.
ಇದೇ ಸಂದರ್ಭದಲ್ಲಿ ಇಂದಿನ ಸಭೆಯಲ್ಲಿ ನಡೆದ ಚರ್ಚೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಡಳಿತ ಮಂಡಳಿಯ ವರದಿ, ಆಡಿಟ್ ವರದಿ, ಲೆಕ್ಕ ಪರಿಶೋಧನೆ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಸುಮಿತ್ರಾರವರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಖರ್ಚು ವೆಚ್ಚದ ವಿವರಗಳನ್ನು ಸಭೆಯಲ್ಲಿ ಮಂಡನೆ ಮಾಡಿದರು.
ರೂಪಾಯಿ ಬಂದಿದೆ ಈ ವರ್ಷ. ಅದರಲ್ಲಿ ಆಪತ್ತನ ನಿಧಿ ಇಪ್ಪತ್ತೈದು ಪರ್ಸೆಂಟು ಎಂಬತ್ತೊಂಬತ್ತು ಸಾವಿರದ ಆಗ್ತದೆ. ಸಹಕಾರ ಶಿಕ್ಷಣ ನಿಧಿ ಎರಡು ಪರ್ಸೆಂಟ್ ತೆಗೆದಿದ್ದಾರೆ, ಏಳು ಸಾವಿರದ ನೂರ ತೊಂಬತ್ತು ರೂಪಾಯಿ. ಕರಡು ಸಾಲದ ನಿಧಿ ಹತ್ತು ಪರ್ಸೆಂಟು ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಎಂಬತ್ನಾಲ್ಕು ಪೈಸಾ. ಕಟ್ಟಡ ನಿಧಿ ಹತ್ತು ಪರ್ಸೆಂಟು ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಆರು ರೂಪಾಯಿ. ಸಾಮಾನ್ಯ ಕ್ಷೇಮ ನಿಧಿ ಹತ್ತು ಪರ್ಸೆಂಟು ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಆರು ರೂಪಾಯಿ. ಮರಣ ಪರಿಹಾರ ನಿಧಿ ಐದು ಪರ್ಸೆಂಟು ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತ್ಮೂರು ರೂಪಾಯಿ. ಮಕ್ಕಳ ಪ್ರತಿಭಾ ಪುರಸ್ಕಾರ ನಿಧಿ ಒಂದು ಪರ್ಸೆಂಟು ಮೂರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ. ಜುಬಿಲಿ ನಿಧಿ ಐದು ಪರ್ಸೆಂಟು ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತ್ಮೂರು ರೂಪಾಯಿ. ಧರ್ಮಾತ್ಮ ನಿಧಿ ಹತ್ತು ಪರ್ಸೆಂಟು ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಆರು ರೂಪಾಯಿ. ಡಿವಿಡೆಂಡ್ ಮೂವತ್ತೇಳು ಸಾವಿರ. ನೌಕರರ ಬೋನಸ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿ. ಈ ವರ್ಷ ಮೂರು ಲಕ್ಷದ ಐವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ನಿವ್ವಳ ಲಾಭದಲ್ಲಿ ಇದನ್ನು ಹಂಚಿಕೆ ಮಾಡಿದ್ದಾರೆ.
ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ವಿಜಯಕುಮಾರ್ ಪುಂಗ, ಉಪಾಧ್ಯಕ್ಷ ಪ್ರವೀಣ್ ಕುಮಾರ್, ನಿರ್ದೇಶಕರಾದ ಮಂಜುನಾಥ್, ಪುರುಷೋತ್ತಮ್, ರಾಮಕೃಷ್ಣ, ವಾಸು, ಜ್ಯೋತಿ, ವಿಜಯಕುಮಾರ್, ಶಿವಣ್ಣ, ಪುಷ್ಪ, ಆಶಾ, ಪ್ರವೀಣ್ ಕುಮಾರ್, ನಾಗೇಶ್, ಸುಮಿತ್ರಾ ಹಾಗೂ ಸಂಘದ ಸರ್ವ ಸದಸ್ಯರು ಭಾಗವಹಿಸಿದ್ದರು.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.